ಕ್ಯಾಲೆಂಡರ್ನಲ್ಲಿ ಯಾವ ರೀತಿಯಾದ ಗಣಿತ ಇದೆ ಎಂಬುದನ್ನು ನೋಡೋಣ. ಇಲ್ಲಿ ಕ್ಯಾಲೆಂಡರ್ ಏನದಾವ, ದಿನಾಂಕಗಳದಾವಲ್ವಾ? ಇಲ್ಲಿ ದಿನಾಂಕಗಳಲ್ಲಿ ಮೂರು ಅಡ್ಡ ಸಾಲು ಮೂರು ಕಂಬ ಸಾಲುಗಳನ್ನು ತೆಗೆದುಕೊಳ್ಬೇಕು. ಯಾವುದೇ ತೆಗೆದುಕೊಳ್ಳಿ. ನಾನು ಇಲ್ಲಿ ಮೂರು ಅಡ್ಡ ಸಾಲು ತಗೊಂಡಿದ್ದೀನಿ. ಎಂಟು ಹದಿನೈದು ಇಪ್ಪತ್ತೆರಡು, ಒಂಬತ್ತು ಹದಿನಾರು ಇಪ್ಪತ್ತ್ಮೂರು, ಹತ್ತು ಹದಿನೇಳು ಇಪ್ಪತ್ನಾಲ್ಕು ಇದೆ. ಹೌದಾ? ಸರಿ, ಇದ್ರ ಮೂಲಕ ನಾವು ಏನ್ ಮಾಡ್ಬೋದಪ್ಪ ಅಂತಂದ್ರೆ ನೋಡಿ, ಒಂದ್ ಸ್ವಲ್ಪ ಮ್ಯಾಜಿಕ್ ಕಾಣಿಸ್ತದೆ ಇದು. ಇಲ್ಲಿ ಓರೆಯಾಗಿ ಕೂಡಿಸ್ತಾ ಹೋಗ್ಬೇಕು. ಓರೆ ಅಂದ್ರೆ ಗೊತ್ತಲ್ಲ, ಹತ್ತಕ್ಕ ಈ ಬಿಡಿ ಸ್ಥಾನ ಕೂಡಿಸೋಣ. ಎರಡು ಆರು ಎಂಟು, ಎಂಟಕ್ಕೆ ಸೊನ್ನೆ ಕೂಡಿಸಿದ್ರೆ ಎಂಟು. ನೆಕ್ಸ್ಟ್ ಹತ್ತರ ಸ್ಥಾನ ಎರಡು ಮೂರು ಒಂದು ನಾಲ್ಕು, ಇದು ನಲವತ್ತೆಂಟು ಬಂತು. ಹಿಂಗೆ ಓರೆಯಾಗಿ ಮಾಡ್ಬೇಕು. ಈಗ ನೆಕ್ಸ್ಟ್ ಎಂಟು ಆರು ಹದಿನಾಲ್ಕು, ಹದಿನಾಲ್ಕು ನಾಲ್ಕು ಹದಿನೆಂಟು ದಶಕ ಒಂದು, ಎರಡು ಒಂದು ಮೂರು ಒಂದು ನಾಲ್ಕು, ಇದು ನಲವತ್ತೆಂಟು ಬಂತು. ಹೌದಾ? ನೆಕ್ಸ್ಟ್ ಈಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಮಧ್ಯಭಾಗದಲ್ಲಿ ಓರೆಯಾಗಿ ಆಯ್ತು. ನೆಕ್ಸ್ಟ್ ಹೆಂಗೆ ಮಧ್ಯಭಾಗದಲ್ಲಿ ಮಾಡ್ಬೇಕು.
ಮಧ್ಯಭಾಗ
ಸರಿ, ಮಧ್ಯಭಾಗದಲ್ಲಿ ಕೂಡಿಸೋಣ. ಒಂಬತ್ತಕ್ಕೆ ಆರು ಕೂಡಿಸಿದ್ರೆ ಎಷ್ಟು? ಹದಿನೈದು. ಹದಿನೈದಕ್ಕೆ ಮೂರು ಕೂಡಿಸಿ ಹದಿನೆಂಟು ದಶಕ ಒಂದು. ಹೌದಾ? ಒಂದಕ್ಕೆ ಎರಡು ಕೂಡಿಸಿ ಮೂರಕ್ಕೆ ಒಂದು ಕೂಡಿಸಿ ನಲವತ್ತೆಂಟು. ನೆಕ್ಸ್ಟು ಈ ಮಧ್ಯಭಾಗದಲ್ಲಿ ಕೂಡಿಸ್ಬೇಕು. ಈ ಮಧ್ಯಭಾಗ ಐದು ಆರು ಹನ್ನೊಂದು ಏಳು ಹದಿನೆಂಟು ದಶಕ ಒಂದು, ಹದಿನೆಂಟು. ಹೌದಾ? ದಶಕ ಒಂದು, ಎರಡು ಮೂರು ನಾಲ್ಕು, ನಾಲ್ಕು ದಶಕ ಒಂದು ಹಿಡ್ಕೊಂಡೆ ಇಲ್ಲಿ ಎರಡಾಯ್ತು, ಇದು ಮೂರು, ಇದು ನಾಲ್ಕು, ಟೋಟಲ್ ಇಲ್ಲಿ ನಲವತ್ತೆಂಟು ಬಂತು. ಇಲ್ಲಿ ಉತ್ತರಗಳನ್ನ ಮಧ್ಯಭಾಗದ ಉತ್ತರಗಳು ಏನ್ ಬಂದಿದಾವ? ಓರೆ ಉತ್ತರಗಳು, ಮಧ್ಯಭಾಗದ ಉತ್ತರಗಳೆಲ್ಲವೂ ಏನ್ ಬಂದಿದಾವೆ?
ನಲವತ್ತೆಂಟು.
ಸಮನಾಗಿ ಬಂದಿದಾವೆ. ಹಾಗಾದ್ರೆ ಇದರಲ್ಲಿ ಏನಪ್ಪಾ ಅಂತಂದ್ರೆ ವಿಶೇಷವಾದಂತಹ ಸಂಖ್ಯೆಗಳು ಅಡಗಿಕೊಂಡಿದ್ದಾವೆ ಅಂತ ಅರ್ಥ. ದಿನಾಂಕದಲ್ಲಿ ನಮ್ಮ ಕ್ಯಾಲೆಂಡರ್ಗಳಲ್ಲಿ ಸಹಿತ ಏನಪ್ಪಾ ಅಂದ್ರೆ ಯಾವುದೇ ಕ್ಯಾಲೆಂಡರ್ ತೆಗೆದುಕೊಳ್ಳಿ, ಯಾವುದೇ ವರ್ಷದ ಕ್ಯಾಲೆಂಡರ್ ತೆಗೆದುಕೊಳ್ಳಿ, ಯಾವುದೇ ಕ್ಯಾಲೆಂಡರ್ ತೆಗೆದುಕೊಂಡ್ರು ಸಹಿತ ಮೂರು ಅಡ್ಡ ಸಾಲು ಮೂರು ಕಂಬ ಸಾಲುಗಳನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನಾವು ಲೆಕ್ಕ ಮಾಡಿದಾಗ ಮಧ್ಯಭಾಗದ ಸಂಖ್ಯೆಗಳು ಮೊತ್ತ ಹಾಗೂ ಓರೆ ಸಂಖ್ಯೆಗಳ ಮೊತ್ತ ಏನಾಗಿರ್ತದಪ್ಪ ಅಂದ್ರೆ ಸಮನಾಗಿರ್ತದೆ. ಇದು ಏನಪ್ಪಾ ಅಂದ್ರೆ ಆ ಒಂದು ಕ್ಯಾಲೆಂಡರ್ ಅಲ್ಲಿ ಅಡಕವಾಗಿರುವಂತಹ ಗಣಿತ, ಕ್ಯಾಲೆಂಡರ್ ಅಲ್ಲಿ ಅಡಕವಾಗಿರುವಂತಹ ಗಣಿತ. ಸೊ ಇದೇ ರೀತಿಯಾಗಿ ಇನ್ನೊಂದು ಉದಾಹರಣೆ ತೆಗೆದುಕೊಳ್ಳೋಣ. ಇದು ನಾವು ಜುಲೈ ತಿಂಗಳಿಗೆ ತಗೊಂಡಿದೀವಿ. ಯಾವುದೋ ಒಂದು ತಿಂಗಳು ತೆಗೆದುಕೊಳ್ಳೋಣ. ಯಾವುದೇ ಒಂದು ಮೂರು ಅಡ್ಡ ಸಾಲು ಮೂರು ಕಂಬ ಸಾಲುಗಳನ್ನು ತೆಗೆದುಕೊಳ್ಳೋಣ. ಈಗ ನೋಡಿ, ಇಲ್ಲಿ ತೆಗೆದುಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿ ಮೇಲೆ ತೆಗೆದುಕೊಳ್ಳೋಣ. ಆರು ಹದಿಮೂರು ಇಪ್ಪತ್ತು, ಏಳು ಹದಿನಾಲ್ಕು ಇಪ್ಪತ್ತೊಂದು, ಎಂಟು ಹದಿನೈದು ಇಪ್ಪತ್ತೆರಡು. ಅಡ್ಡ ಸಾಲು ಕಂಬ ಸಾಲು ಮೂರು ಮೂರು ತಗೋಬೇಕು. ಎದ್ರದ್ದು ಇದು ಎಲ್ಲಿ ತೆಗೆದುಕೊಂಡ್ರೆ ಸಂಖ್ಯೆಗಳನ್ನ? ಕ್ಯಾಲೆಂಡರ್ ಸಂಖ್ಯೆಗಳು, ದಿನಾಂಕ ಸಂಖ್ಯೆಗಳು. ಸರಿ, ಇವುಗಳನ್ನ ಕೂಡ್ಸೋಣ. ಈಗ ನಾವು ಓರೆ ಹೇಳಿದ್ವಲ್ಲ, ಈ ರೀತಿಯಾಗಿ ಓರೆ. ಸರಿ, ಬಿಡಿ ಸ್ಥಾನ ನೋಡಿ, ಸೊನ್ನೆಗೆ ನಾಲ್ಕು ಕೂಡಿಸಿದ್ರೆ ನಾಲ್ಕು, ನಾಲ್ಕಕ್ಕೆ ಎಂಟು ಕೂಡಿಸಿದ್ರೆ ಹನ್ನೆರಡು ದಶಕ ಒಂದು, ಒಂದು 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 ಎರಡು ಮೂರು, ಮೂರು ಒಂದು ನಾಲ್ಕು, ಫಾರ್ಟಿ ಟೂ ಬಂತು. ಸರಿ, ಹೀಗೆ ಮಾಡಿ.
ಆರು ನಾಲ್ಕು ಹತ್ತು, ಹತ್ತು ಎರಡು ಹನ್ನೆರಡು, ದಶಕ ಒಂದು, ದಶಕ ಒಂದು, ಇದೊಂದು ಎರಡು ಮೂರು, ಮೂರು ಒಂದು, ಇದು ನಲವತ್ತೆರಡು ಬಂತಲ್ವಾ? ಸರಿ, ಈಗ ಮಧ್ಯಭಾಗ ಮಾಡೋಣ. ಮಧ್ಯಭಾಗದ ಸರಿ, ಈ ಏಳಕ್ಕೆ ನಾಲ್ಕು ಕೂಡಿಸಿ ಹನ್ನೊಂದಕ್ಕೆ ಒಂದು ಕೂಡಿಸಿ ಹನ್ನೆರಡು, ದಶಕ ಒಂದು. ನೆಕ್ಸ್ಟ್ ದಶಕ ಒಂದು ಎರಡು ಮೂರು, ಮೂರು ಒಂದು ನಾಲ್ಕು, ಇಲ್ಲಿ ನಲವತ್ತೆರಡು ಬಂತಲ್ವಾ? ಈಗ ಮತ್ತೆ ಯಾವ್ದು ಮಾಡ್ಬೇಕು? ಹಿಂಗೆ ಮೇಲಿನಿಂದ ಕೆಳಕ್ಕೆ ಬರಬೇಕು. ನಾಲ್ಕು ಮೂರು ಏಳು, ಏಳು ಐದು ಹನ್ನೆರಡು, ದಶಕ ಒಂದು, ಒಂದು ಎರಡು ಮೂರು, ದಶಕ ಒಂದು ನಾಲ್ಕು, ಎಲ್ಲವೂ ನಲವತ್ತೆರಡು ಬಂತ. ಸೊ ಈ ರೀತಿಯಾಗಿ ಏನಪ್ಪಾ ಅಂದ್ರೆ ಮಧ್ಯಭಾಗದ ಉತ್ತರಗಳು ಹಾಗೂ ಓರೆಯಾಗಿರುವಂತಹ ಮೊತ್ತ ಏನಾಗಿರ್ತದಪ್ಪ ಅಂತಂದ್ರೆ ಕ್ಯಾಲೆಂಡರ್ನ ಒಂದು ಸಂಖ್ಯೆಗಳಲ್ಲಿ ಸಮನಾಗಿರ್ತದೆ. ಇದು ಕ್ಯಾಲೆಂಡರ್ ಅಲ್ಲಿ ಕಂಡು ಬರುವಂತಹ ಗಣಿತ. ನೆಕ್ಸ್ಟ್ ಈ ಕ್ಯಾಲೆಂಡರ್ ಮುಖಾಂತರ ನಾವು ಹೆಂಗ್ ಏನ್ ತಿಳಿಬಹುದಪ್ಪ ಅಂತಂದ್ರೆ ನೋಡಿ, ಇಲ್ಲಿ ನೋಡಿ, ನಾಲ್ಕರ ಹಿಂದಿನ ಹದಿನಾಲ್ಕರ ಹಿಂದಿನ ಸಂಖ್ಯೆ ಹದಿಮೂರು, ಹದಿಮೂರರ ಮುಂದಿನ ಸಂಖ್ಯೆ ಇದು ಹದಿನಾಲ್ಕರ ಮುಂದಿನ ಸಂಖ್ಯೆ ಹದಿನೈದು, ಹೌದಾ?
ಹದಿಮೂರು, ಹದಿನೈದು.
ನೆಕ್ಸ್ಟ್ ಇಲ್ಲಿ ಇಪ್ಪತ್ತೆರಡು ಇದೆ ಅಲ್ವಾ? ಇಪ್ಪತ್ತೆರಡರ ಹಿಂದಿನ ಸಂಖ್ಯೆ ಇಪ್ಪತ್ತೆರಡರ ಮುಂದಿನ ಸಂಖ್ಯೆ. ಸೊ ಇದರಲ್ಲಿ ಹಿಂದಿನ ಸಂಖ್ಯೆಗಳನ್ನ ಗೊತ್ತು ಮಾಡ್ಕೋಬಹುದು, ಮುಂದಿನ ಸಂಖ್ಯೆಗಳನ್ನು ಸಹಿತ ಗೊತ್ತು ಮಾಡ್ಕೋಬಹುದು. ಮಾಡ್ಕೋಬಹುದಾ? ಮಾಡ್ಕೋಬಹುದಿಲ್ವೋ? ರೈಟ್. ಸೊ ಇದನ್ನ ಬರ್ಕೊಳ್ಳಿ. ಇದನ್ನ ನೀವು ಕ್ಯಾಲೆಂಡರ್ ಇತ್ತಪ್ಪ ಮನೆ.